ರಾಜ್ಯ ಕಾಂಗ್ರೆಸ್ ಅಲ್ಲಿ ನಡೀತಿರುವಂತಹ ಬೆಳವಣಿಗೆ ಆದ್ರೆ ರಾಜ್ಯ ಬಿಜೆಪಿಯಲ್ಲಿ ಏನಾಗ್ತಾ ಇದೆ? ಬಿಜೆಪಿ ಸಾರಥ್ಯ ಸಮರದ ಕ್ಲೈಮ್ಯಾಕ್ಸ್ ಸಿಗ್ತಾ ಇದೆ ಅಂತ ಮಾಹಿತಿಗಳು ಸಿಗ್ತಾ ಇದೆ. ಈಗ ಫೆಬ್ರವರಿ 21ಕ್ಕೆ ರಾಜ್ಯ ಬಿಜೆಪಿಗೆ ನೂತನ ಸಾರಥ್ಯ ಆಯ್ಕೆಯನ್ನ ಮಾಡಲಾಗುತ್ತಂತೆ. ಆಂತರಿಕ ಚುನಾವಣೆಯಲ್ಲೇ ಆಯ್ಕೆಗೆ ಸಿದ್ಧತೆಗಳನ್ನ ಮಾಡಲಾಗ್ತಿದೆಯಂತೆ. ಹೀಗಾಗಿ ಮುಂದಿನ ವಾರವೇ ಅಧಿಸೂಚನೆ ಪ್ರಕಟವಾಗುವಂತ ಸಾಧ್ಯತೆ ಇದೆ. ಶುಕ್ರವಾರ ಬಿಜೆಪಿ ರಾಜ್ಯಾಧ್ಯಕ್ಷರ ಘೋಷಣೆ ಆಗುವಂತ ನಿರೀಕ್ಷೆಗಳಿದೆ. ಫೆಬ್ರವರಿ 18ರ ಒಳಗೆ ಶಿವರಾಜ್ ಸಿಂಗ್ ಚೌಹಾಣ್ ರಾಜ್ಯಕ್ಕೆ ಆಗಮಿಸ್ತಾರೆ ಅಂತ ಹೇಳಿ ನಿರೀಕ್ಷೆ ಇದೆ. ಈಗ ವಿಜಯೇಂದ್ರನೇ ಮರು ಆಯ್ಕೆ ಆಗ್ತಾರಾ ಅಥವಾ ರಾಜ್ಯ ಬಿಜೆಪಿಗೆ ನೂತನ ಸಾರಥಿಯನ್ನ ಆಯ್ಕೆ ಮಾಡಲಾಗುತ್ತಾ ಅನ್ನೋದು ಈಗಿರುವಂತ ಕುತೂಹಲ. ಒಂದು ವೇಳೆ ವಿಜಯೇಂದ್ರನೇ ಮರು ಆಯ್ಕೆ ಆದ್ರೆ ರೆಬಲ್ಸ್ ನಡೆ ಏನಾಗಿರುತ್ತೆ ಅಂತ ಹೇಳಿ ಸಹಜವಾಗಿ ಕುತೂಹಲ ಇದೆ. ಅವ್ರು ಪಟ್ಟು ಹಿಡಿದು ಕೂತಿದ್ದೆ ವಿಜಯೇಂದ್ರ ಯಾವುದೇ ಕಾರಣಕ್ಕೂ ಆ ಸ್ಥಾನದಲ್ಲಿ ಮುಂದುವರಿಬಾರದು ಅಂತ ಹೇಳಿ ತಮ್ಮ ಪ್ರಯತ್ನವನ್ನ ಅವರು ದೆಹಲಿ ತನಕ ಹೋಗಿ ಮಾಡಿ ಬಂದಿದ್ದಾರೆ. ಈಗ ಆಂತರಿಕ ಚುನಾವಣೆ ಆಗಿರೋದ್ರಿಂದ ಈಗ ವಿಜಯೇಂದ್ರ ಬಣ ಕೂಡ ಸತತ ಪ್ರಯತ್ನವನ್ನ ಮಾಡ್ತಿರೋದು ವಿಜಯೇಂದ್ರ ಅವರನ್ನ ಮತ್ತೆ ಮರು ಆಯ್ಕೆ ಮಾಡಬೇಕು, ಆ ಸ್ಥಾನದಲ್ಲಿ ಮುಂದುವರಿಸಬೇಕು ಅಂತ ಹೇಳಿ. ಒಂದ್ ವೇಳೆ ವಿಜಯೇಂದ್ರ ಮರು ಆಯ್ಕೆ ಆದ್ರೆ ರೆಬಲ್ಸ್ ಏನ್ ಮಾಡ್ತಾರೆ, ಅವ್ರ ನಡೆ ಬಗ್ಗೆ ಕುತೂಹಲ ಇದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ರು ನಮ್ಮ ರಿಪೋರ್ಟರ್ ಕಾರ್ತಿಕ್. ಕಾರ್ತಿಕ್, ಎಲೆಕ್ಷನ್ ಆಗುತ್ತೆ, ಚುನಾವಣೆ ನಡೆಸ್ತಾರೆ ಅಂತೆಲ್ಲ ಮಾಹಿತಿಗಳಿತ್ತು. ಇದಕ್ಕೀಗ ಮುಹೂರ್ತವನ್ನ ಫಿಕ್ಸ್ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಇವಾಗ ಆಂತರಿಕ ಚುನಾವಣೆ ಮಾಡ್ತಾರಾ, ಯಾವ ತರ ಇರುತ್ತೆ ಈ ಪ್ರಕ್ರಿಯೆ?
ಶರ್ಮಿತಾ ಶೆಟ್ಟಿ, ಖಂಡಿತವಾಗಿಯೂ ಕೂಡ ಏನು ರಾಜ್ಯ ಬಿಜೆಪಿಯಲ್ಲಿ ನೂತನವಾಗಿ ರಾಜ್ಯಾಧ್ಯಕ್ಷರ ಆಯ್ಕೆಗೆ ಕ್ಷಣಗಣನೆ ಆರಂಭವಾಗಿದೆ ಅಂತ ಹೇಳ್ಬೋದು. ಪ್ರಮುಖವಾಗಿ ಇದೇ ಒಂದು ತಿಂಗಳ ಅಂದರೆ 18ನೇ ತಾರೀಕಿನಂದು ಶಿವರಾಜ್ ಸಿಂಗ್ ಚೌಹಾಣ್ ಅವರು ರಾಜ್ಯಕ್ಕೆ ಆಗಮಿಸುವಂಥ ಸಾಧ್ಯತೆಗಳು ಕೂಡ ದಟ್ಟವಾಗಿರುವಂಥದ್ದು. ಆಂತರಿಕ ಚುನಾವಣಾ ಅಧಿಕಾರಿಯಾಗಿರುವಂಥ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಬಂದ ನಂತರದಲ್ಲಿ ಚುನಾವಣೆಯ ಪ್ರಕ್ರಿಯೆಗಳು, ಚಟುವಟಿಕೆಗಳು ಕೂಡ ನಡೀಲಿಕ್ಕಿದೆ. ಜೊತೆಗೆ ಫೆಬ್ರವರಿ 21ರ ಒಳಗಾಗಿ ನೂತನ ಸಾರಥಿಯನ್ನು ಆಯ್ಕೆ ಮಾಡಲಾಗುತ್ತೆ ಅನ್ನುವಂಥದ್ದು ಕೂಡ ಬಿಜೆಪಿಯ ಮೂಲಗಳು ಈಗ ಖಚಿತಪಡಿಸಿರ್ತಕ್ಕಂಥದ್ದು. ಒಂದು ವೇಳೆ ಇಲ್ಲಿ ವಿಜೇಂದ್ರ ಅವರನ್ನೇ ಮರು ಆಯ್ಕೆ ಮಾಡಿದಂಥ ಸಂದರ್ಭದಲ್ಲಿ ಎದುರಾಗುವಂತಹ ಒಂದಿಷ್ಟು ಬಣ ಸಂಘರ್ಷಗಳು ಅಥವಾ ಅಂದರೆ ವಿರೋಧಗಳಿಗೂ ಕೂಡ ಕಡಿವಾಣ ಹಾಕೋದಕ್ಕೂ ಕೂಡ ವರಿಷ್ಠರು ಸಾಕಷ್ಟು ಪ್ರಯತ್ನಗಳನ್ನು ಈಗಾಗಲೇ ಮಾಡ್ತಾ ಇದ್ದಾರೆ ಅಂತಲೂ ಕೂಡ ಹೇಳಲಾಗ್ತದೆ. ಈಗ ಒಂದು ವೇಳೆ ರೆಬಲ್ಸ್ಗಳು ವಿಜೇಂದ್ರ ಅವರ ಮರು ಆಯ್ಕೆಯನ್ನ ವಿರೋಧಿಸಿದಂತಹ ಪಕ್ಷದಲ್ಲಿ ಅಂತಹ ಸಂದರ್ಭದಲ್ಲಿ ರೆಬಲ್ಸ್ಗಳಿಗೆ ಕಡಿವಾಣ ಹಾಕುವಂತಿರ್ಬೋದು, ಅವರನ್ನ ಶಮನಗೊಳಿಸುವಂತಿರ್ಬೋದು, ಅವರನ್ನ ಕೂಡ ಅಂದರೆ ಸರಿಪಡಿಸಿಕೊಂಡು ಪಕ್ಷದ ಒಳಗೆ ಚಟುವಟಿಕೆಗಳನ್ನು ಮಾಡೋದಕ್ಕೆ ಅವ್ರಿಗೂ ಕೂಡ ಅವಕಾಶವನ್ನು ಕೊಡುವಂಥ ನಿಟ್ಟಿನಲ್ಲೂ ಕೂಡ ಒಂದಿಷ್ಟು ಅಂದರೆ ಎಲ್ಲರನ್ನ ಕೂಡ ಒಗ್ಗೂಡಿಸಿಕೊಂಡು ಹೋಗುವಂಥ ನಿಟ್ಟಿನಲ್ಲೂ ಕೂಡ ಪ್ರಯತ್ನಗಳ ಮಾಡೋದಕ್ಕೂ ಕೂಡ ಈಗಾಗಲೇ ಈಗ ಹಿರಿಯ ನಾಯಕರುಗಳಿಗೆ ಒಂದಿಷ್ಟು ಅಂದರೆ ಜವಾಬ್ದಾರಿಗಳನ್ನು ಕೂಡ ಕೊಡಲಾಗಿದೆ ಅನ್ನುವಂಥ ಮಾಹಿತಿಯು ಕೂಡ ಬಂದಿರುವಂಥದ್ದು. ಒಂದು ವೇಳೆ ವಿಜೇಂದ್ರ ಅವರ ಆಯ್ಕೆಯನ್ನ ವಿರೋಧಿಸಿ ಒಂದು ಹಂತದಲ್ಲಿ ರೆಬಲ್ಸ್ಗಳು ರಾಜೀನಾಮೆ ಏನಾದರೂ ಕೊಡುವಂಥ ಒಂದು ಹಂತಕ್ಕೆ ಏನಾದರೂ ಹೋದಂಥ ಪಕ್ಷದಲ್ಲೂ ಕೂಡ ಅವರನ್ನ ಅಂದರೆ ಅವರಲ್ಲಿರ್ತಕ್ಕಂಥ ಭಿನ್ನಾಭಿಪ್ರಾಯವನ್ನು ಶಮನ ಮಾಡುವಂಥ ಕೆಲಸಕ್ಕೂ ಕೂಡ ಕೈ ಹಾಕಿ ಅನ್ನುವಂಥ ಒಂದು ನಿಟ್ಟಿನಲ್ಲೂ ಕೂಡ ರಾಜ್ಯ ಅಂದರೆ ಬಿಜೆಪಿ ವರಿಷ್ಠರಿಗೂ ಕೂಡ ಸೂಚನೆಯನ್ನು ಹೈಕಮಾಂಡ್ ಕೊಟ್ಟಿದೆ ಅಂತಲೂ ಕೂಡ ಹೇಳಲಾಗ್ತದೆ. ಜೊತೆಗೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕು, ಈಗಾಗಲೇ ಸಹಮತದ ಚುನಾವಣೆಗೆ ಬಿಜೆಪಿ ಹೈಕಮಾಂಡ್ ಮನಸ್ಸನ್ನ ಮಾಡದಂತೆ ಕಾಣ್ತದೆ. ಯಾಕಂದ್ರೆ ಬಹುಮತದ ಚುನಾವಣೆಯನ್ನು ಮಾಡಿದಂತ ಪಕ್ಷದಲ್ಲಿ ಭಿನ್ನಾಭಿಪ್ರಾಯಗಳು ಇನ್ನಷ್ಟು ಹೆಚ್ಚಾಗುವಂತ ಸಾಧ್ಯತೆಗಳಿರ್ತವೆ. ಜೊತೆಗೆ ಚುನಾವಣೆಗೆ ಸ್ಪರ್ಧೆಯನ್ನು ಕೂಡ ಇನ್ನೊಂದು ಯತ್ನಾಳ್ ಬಣದಿಂದಲೂ ಕೂಡ ಸ್ಪರ್ಧೆ ಮಾಡುವಂತ ಸಾಧ್ಯತೆಗಳು ಕೂಡ ಇರುವಂತ ಹಿನ್ನೆಲೆಯಲ್ಲಿ ಇದು ಬಣ ಸಂಘರ್ಷ ಇನ್ನಷ್ಟು ಹೆಚ್ಚು ವ್ಯಾಪಿಸುವಂತ ಹಿನ್ನೆಲೆಯಲ್ಲಿ ಅದಕ್ಕೆ ಕೈ ಹಾಕುವಂತ ಕೆಲಸವನ್ನ ಬಿಜೆಪಿ ಹೈಕಮಾಂಡ್ ಮಾಡುವಂತ ಕಾಣಿಸ್ತಾ ಇಲ್ಲ. ಹಾಗಾಗಿ ಸಹಮತದ ಚುನಾವಣೆಗೆ ಹೋಗುವಂತ ನಿಟ್ಟಿನಲ್ಲಿಯೂ ಕೂಡ ಈಗಾಗಲೇ ಪಕ್ಷದ ವರಿಷ್ಠರು ಹಾಗೆ ಪಕ್ಷದ ರಾಜ್ಯದಲ್ಲಿ ಇರ್ತಕ್ಕಂಥ ಪಕ್ಷದ ಹಿರಿಯ ನಾಯಕರುಗಳಿಗೆ ಸೂಚನೆಯನ್ನು ಕೂಡ ಹೈಕಮಾಂಡ್ ಕೊಡಲಾಗಿದೆ ಅನ್ನುವಂಥ ಮಾಹಿತಿಯು ಕೂಡ ಲಭ್ಯ ಆಗಿರುವಂಥದ್ದು. ಒಟ್ಟಿನಲ್ಲಿ ಫೆಬ್ರವರಿ 18ಕ್ಕೆ ಶಿವರಾಜ್ ಸಿಂಗ್ ಚೌಹಾಣ್ ಅವರು ರಾಜ್ಯಕ್ಕೆ ಆಗಮಿಸ್ತಾರೆ. ರಾಜ್ಯಕ್ಕೆ ಆಗಮಿಸಿದ ನಂತರದಲ್ಲಿ ಆಂತರಿಕ ಚುನಾವಣೆಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಚಟುವಟಿಕೆಗಳನ್ನು ನಡೆಸ್ತಾರೆ. ಅದಾದ ನಂತರದಲ್ಲಿ ಫೆಬ್ರವರಿ 21ರ ಒಳಗಾಗಿಯೇ ರಾಜ್ಯದ ಬಿಜೆಪಿ ಅಧ್ಯಕ್ಷರನ್ನ ನೇಮಕ ಮಾಡಲಾಗತ್ತೆ ಅನ್ನುವಂಥ ಮಾಹಿತಿಯು ಕೂಡ ಈಗ ಇರುವಂತದ್ದು. Sharmita Shetty.
Fine, thank you Karthik ತಮ್ಮ ಇನ್ಫಾರ್ಮೇಶನ್ಗೆ. ಪ್ರೇಮಿಗಳ ದಿನದಂದೇ ರೆಡ್ ಕಾರ್ಪೆಟ್ಗೆ ಮರು ಜೀವ ಸಿಕ್ಕಿದೆ. ಪವಿತ್ರ ಗೌಡ ರೆಡ್ ಕಾರ್ಪೆಟ್ ಅನ್ನ ಇವತ್ತು ರೀಲಾಂಚ್ ಮಾಡಿದ್ದಾರೆ ಪೂಜೆ ಮಾಡೋ ಮುಖಾಂತರ. RR ನಗರದಲ್ಲಿದೆ ಈ ರೆಡ್ ಕಾರ್ಪೆಟ್ ಬೊಟಿಕ್. 2022ರಲ್ಲಿ ಇದನ್ನ ಅವರು ಆರಂಭ ಮಾಡಿದ್ರು. ಆ ಟೈಮ್ನಲ್ಲಿ ಸಾಕಷ್ಟು ಸೆಲೆಬ್ರಿಟೀಸ್ ಬಂದು ಅವರಿಗೆ ಸಪೋರ್ಟಿವ್ ಆಗಿ ನಿಂತಿದ್ರು. ಅದಾದ್ಮೇಲೆ ರೆಡ್ ಕಾರ್ಪೆಟ್ ಡಿಸೈನರ್ ವೇರ್ಗಳನ್ನ ಸೆಲೆಬ್ರಿಟೀಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಮೋಟ್ ಮಾಡುವಂತ ಕೆಲಸನೂ ಮಾಡಿದ್ರು. ಆದ್ರೆ ರೇಣುಕಾ ಸ್ವಾಮಿ ಕೊಲೆ ಕೇಸಲ್ಲಿ ಪವಿತ್ರ ಗೌಡ ಜೈಲ್ ಸೇರಿದ ಮೇಲೆ ಅವ್ರ ಮಗಳು ಸ್ವಲ್ಪ ದಿನ ಅದನ್ನ ನಡೆಸ್ತಾ ಇದ್ರು. ರಿಯಾಯಿತಿ ದರದಲ್ಲಿ ಕೆಲವೊಂದು ಆಫರ್ಗಳನ್ನೆಲ್ಲ ಕೊಟ್ಟು ಸ್ಟಾಕ್ ಕ್ಲಿಯರೆನ್ಸ್ ಮಾಡೋ ಪ್ರಯತ್ನ ಮಾಡಿದ್ರು. ಅದಾದ್ಮೇಲೆ ಅದು ಕ್ಲೋಸ್ ಆಗಿತ್ತು. ಇದೀಗ ಪವಿತ್ರ ಗೌಡ ಕನಸಿನ ಬೊಟಿಕ್ ಅನ್ನ ರೀಲಾಂಚ್ ಮಾಡಲಾಗಿದೆ. ಸೊ ಟೆಂಪಲ್ ರನ್ ಎಲ್ಲ ಮಾಡಿದ ಮೇಲೆ ದೆಹಲಿ, ಸೂರತ್ ಹೀಗೆ ಬೇರೆ ಬೇರೆ ಭಾಗಗಳಲ್ಲಿ ರೆಡ್ ಕಾರ್ಪೆಟ್ಗೆ ಬೇಕಾದಂತ ಒಂದಿಷ್ಟು ಮೆಟೀರಿಯಲ್ಗಳನ್ನ ಪವಿತ್ರ ಗೌಡ ಪರ್ಚೇಸ್ ಮಾಡಿ ತಂದಿದ್ರು. ಇವತ್ತು ಅದನ್ನ ರೀಲಾಂಚ್ ಮಾಡಿದ್ದಾರೆ ಪೂಜೆಯನ್ನ ನೆರವೇರಿಸೋ ಮುಖಾಂತರ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಸತೀಶ್. ಸತೀಶ್, ಆಗ್ಲೇ ನೀವು ಮಾಹಿತಿ ಕೊಡ್ತಾ ಇದ್ರಿ, ಒಂದು ಸರಳವಾಗಿ ಪೂಜೆ ಮಾಡೋ ಮುಖಾಂತರ ರೀಲಾಂಚ್ ಅನ್ನ ಮಾಡಿದ್ದಾರೆ ರೆಡ್ ಕಾರ್ಪೆಟ್ ಬೊಟಿಕ್ ಅನ್ನ ಅಂತ ಹೇಳಿ. ಯಾರಾದ್ರೂ ಸೆಲೆಬ್ರಿಟೀಸ್ ಸಪೋರ್ಟಿವ್ ಆಗಿ ಇವತ್ತು ಬಂದಿದಾರಾ ಅಲ್ಲಿ?
ಎಷ್ಟು ಶರ್ಮಿತಾ, ಇವತ್ತು ಕಳೆದ ಒಂದು 5-6 ತಿಂಗಳುಗಳಿಂದ ಬಂದಾಗಿದ್ದಂತಹ ರೆಡ್ ಕಾರ್ಪೆಟ್ ಮತ್ತೆ ಓಪನ್ ಆಗಿದೆ ಅನ್ಬೋದು. ಪವಿತ್ರ ಗೌಡ ಜೈಲಿಂದ ಬಂದ ನಂತರ ಒಂದಷ್ಟು ಸಿದ್ಧತೆಗಳನ್ನು ಮಾಡಿ ಒಂದಷ್ಟು ಶಾಪಿಂಗನ್ನು ಮುಗಿಸಿ ಇವತ್ತು ಪ್ರೇಮಿಗಳ ದಿನದಂದೇ ಈ ಒಂದು ರೆಡ್ ಕಾರ್ಪೆಟ್ನ ರೀಲಾಂಚ್ ಮಾಡಿದ್ದಾರೆ. ಸೊ ನಾನು ಆಗಲೇ ಹೇಳಿದಾಗೆ ಈ ಒಂದು ರೆಡ್ ಕಾರ್ಪೆಟ್ ಸ್ಟುಡಿಯೋಗೆ ಒಂದು ಸರಳವಾಗಿ ಒಂದು ಪೂಜೆ ಮತ್ತು ಆತ್ಮೀಯರಿಗಷ್ಟೇ ಪವಿತ್ರ ಗೌಡ ಒಂದು ಇನ್ವಿಟೇಷನ್ ಕೊಟ್ಟಿದ್ರು. ಅದೇ ರೀತಿಯಾಗಿ ಅವರ ಸ್ನೇಹಿತರು, ಸೊ ಅದರ ಜೊತೆಗೆ ಬಿಗ್ ಬಾಸ್ ಖ್ಯಾತಿಯ ನೀತು, ಸೊ ಅವರು ಕೂಡ ಈಗ ಆಲ್ರೆಡಿ ಪವಿತ್ರ ಗೌಡ ಅವರ ರೆಡ್ ಕಾರ್ಪೆಟ್ ಒಂದು ರೀಲಾಂಚ್ಗೆ ಬಂದಿರುವಂಥದ್ದು. ಸೊ ಏನು ಕಳೆದ ಒಂದು 2022ನೇ ಇಸ್ವಿಯಲ್ಲಿ ಈ ಒಂದು ರೆಡ್ ಕಾರ್ಪೆಟ್ನ 50 ಲಕ್ಷ ಬಜೆಟ್ನಲ್ಲಿ ಪವಿತ್ರ ಗೌಡ ಒಂದು ಉದ್ಘಾಟನೆಯನ್ನು ಮಾಡಿದರು. ಅಂತಹ ಸಂದರ್ಭದಲ್ಲಿ ನಟ ದರ್ಶನ್ ಅವರು ಇವರ ಜೊತೆಗೆ ನಿಂತಿದ್ರು. ಆಗ ದೊಡ್ಡ ದೊಡ್ಡ ಸ್ಟಾರ್ಗಳು, ಸೆಲೆಬ್ರಿಟಿಗಳು, ದರ್ಶನ್ ಅವರ ಸ್ನೇಹಿತರು ಇರ್ಬೋದು, ಪವಿತ್ರ ಗೌಡ ಅವರ ಸ್ನೇಹಿತರು ಎಲ್ಲರೂ ಕೂಡ ಬಂದು ಈ ಒಂದು ರೆಡ್ ಕಾರ್ಪೆಟ್ಗೆ ಅದ್ದೂರಿಯಾಗಿ ಒಂದು ಚಾಲನೆ ಕೊಟ್ಟಿದ್ರು. ಅದಾದ ನಂತರ ಕೊಲೆ ಪ್ರಕರಣದಲ್ಲಿ ಪವಿತ್ರ ಗೌಡ ಜೈಲಿಗೆ ಹೋದ ನಂತರ ಈ ಒಂದು ರೆಡ್ ಕಾರ್ಪೆಟ್ ಸ್ವಲ್ಪ ಬಣ್ಣ ಮಾಸಿತು ಅನ್ಬೋದು. ಏನಕ್ಕೆಂದ್ರೆ ಪವಿತ್ರ ಗೌಡ ಅವರಿಂದ ಒಂದಷ್ಟು ಜನ ದೂರ ಅಂತರದಿಂದ ದೂರ ಇದ್ರು. ಅದರ ಜೊತೆಗೆ ಇವರು ಕೂಡ ಸಾಕಷ್ಟು ಸಿದ್ಧತೆಗಳನ್ನ ಮಾಡ್ಕೊಂಡು ಈಗ ಈ ಒಂದು ರೆಡ್ ಕಾರ್ಪೆಟ್ನ ಓಪನ್ ಮಾಡ್ತಿರೋದ್ರಿಂದ ಸದ್ಯಕ್ಕೆ ಇದುವರೆಗೂ ಕೂಡ ಹೇಳಿಕೊಳ್ಳುವಂತಹ ಸೆಲೆಬ್ರಿಟಿಗಳು ಯಾರು ಬಂದಿಲ್ಲ. ಆದರೆ ಪವಿತ್ರ ಗೌಡ ಅವರ ಸ್ನೇಹಿತರಿರ್ಬೋದು, ಆ ಬಿಗ್ ಬಾಸ್ ಖ್ಯಾತಿಯ ನೀತು, ಈ ರೀತಿಯಾದಂಥವರು ಬಂದು ಪವಿತ್ರ ಗೌಡ ಅವರ ಒಂದು ಹೊಸ ಏನು ಕೊಲೆ ಪ್ರಕರಣದಿಂದ ಬಂದು ಹೊಸ ಬದುಕನ್ನು ಕಟ್ಟಿಕೊಳ್ಳುವಂಥ ಒಂದು ಪ್ರಯತ್ನದಲ್ಲಿರುವಂಥ ಪವಿತ್ರ ಗೌಡ ಅವರಿಗೆ ಒಂದು ವಿಶ್ ಮಾಡ್ತಿರುವಂಥದ್ದು. ಸದ್ಯಕ್ಕೆ ಇಲ್ಲಿವರೆಗೂ ಯಾರು ಬಂದಿಲ್ಲ. ಆದರೆ ಸಂಜೆಯ ವೇಳೆಗೆ ಯಾರಾದರೂ ಬರ್ಬಹುದಾ ಅನ್ನುವಂಥ ನಿರೀಕ್ಷೆಯಲ್ಲಿ ಇರುವಂಥದ್ದು ಪವಿತ್ರ ಗೌಡ ಅವರೇ. Sharmita.
Fine, thank you Satish ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ರಾಜ್ಯದ ಗೃಹಲಕ್ಷ್ಮಿಯರಿಗೆ ಗುಡ್‌ನ್ಯೂಸ್ ಸಿಕ್ಕಿದೆ ಸರ್ಕಾರದ ಕಡೆಯಿಂದ. Gruhalakshmi ಹಣ ಶೀಘ್ರದಲ್ಲೇ ನಿಮ್ ಖಾತೆಗೆ ಜಮೆ ಆಗುತ್ತೆ ಅಂತ ಹೇಳಿ ಬೆಳಗಾವಿಯಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವ್ರಿಗೆ ಅಪಘಾತ ಆದ್ಮೇಲೆ ಈ ಬಗ್ಗೆ ಮೊದಲ ಬಾರಿಗೆ ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ರೆಸ್ಟ್ ನಲ್ಲಿ ಇದ್ರು ಅವ್ರು, ಡಿಸ್ಚಾರ್ಜ್ ಆದ್ಮೇಲೂ ಕೂಡ ಗೃಹಲಕ್ಷ್ಮಿಯರಿಗೆ ಇದೀಗ ಗುಡ್‌ನ್ಯೂಸ್ ಅನ್ನ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕೊಟ್ಟಿದ್ದಾರೆ. ಮುಂದಿನ ತಿಂಗಳು ಯಾರಿಗೆಲ್ಲ ಅರ್ಹರಿದ್ದಾರೆ, ಯಾರ ಖಾತೆಗೆ ಬರಬೇಕಾಗಿದೆ Gruhalakshmi ಹಣ ಅಂತವ್ರಿಗೆ ಮುಂದಿನ ತಿಂಗಳು ಹಣ ಸಂದಾಯ ಆಗುತ್ತೆ ಅಂತ ಹೇಳಿದ್ದಾರೆ. 3 ತಿಂಗಳ ಹಣ ಸಂದಾಯ ಆಗಬೇಕಾಗಿದೆ. 15, 16 ಮತ್ತು 17ನೇ ಕಂತು ಮಾರ್ಚ್ನಲ್ಲಿ ರಿಲೀಸ್ ಆಗುತ್ತೆ ಅಂತ ಹೇಳಿ ಬೆಳಗಾವಿಯಲ್ಲಿ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮಾಹಿತಿಯನ್ನ ಕೊಟ್ಟಿದ್ದಾರೆ.
Grihalakshmi ಈ ತಾಲೂಕ್ ಪಂಚಾಯತ್ ಮುಖಾಂತರ ಹಾಕೋದ್ರಿಂದ ಒಂದು ಸ್ವಲ್ಪ ಡಿಲೇ ಆಗಿದೆ. ಈಗಾಗಲೇ 4 ತಾಲೂಕ್ ಪಂಚಾಯತ್, ಬ್ಯಾಂಗ್ಳೂರು ರೂರಲ್, ಅರ್ಬನ್ ಅಲ್ಲಿ, ಸಾರಿ ಅರ್ಬನ್ ರೂರಲ್ಲು ಅಲ್ಲಿ ಸೈಡ್ದಿಂದನೇ ಒಂದು 4 ತಾಲೂಕ್ ಪಂಚಾಯತಿ ಹಾಕಿ ಆಮೇಲೆ ಮತ್ತೆ ನಮ್ಮ ಇಲಾಖೆಗೆ ದುಡ್ಡು ಬರುತ್ತೆ, ಮತ್ತು ಸೇಮ್ ಪ್ರೊಸೀಜರು. ಬಟ್ ತಾಲೂಕ್ ಪಂಚಾಯತಿಗೆ ಹೋಗಿ ಅಲ್ಲಿಂದ ನಮ್ಮ ಇಲಾಖೆಗೆ ದುಡ್ಡು ಬಂದು DDಗಳ ಮುಖಾಂತರ ಮುಂಚೆ ಯಾವುದಿತ್ತು ಅದೇ ಪ್ರೊಸೀಜರು, ಅದರಲ್ಲಿ ಯಾವ ಪ್ರೊಸೀಜರು ಚೇಂಜ್ ಇಲ್ಲ. ಒಂದೇನು ಅಂದರೆ ತಾಲೂಕ್ ಪಂಚಾಯತಿಗೆ ಹೋಗಿ ನಮ್ಮ ಇಲಾಖೆಗೆ ಬರ್ತದೆ, ಸೇಮ್ ಅದೇ ಮತ್ತೆ ನಮ್ಮ ಇಲಾಖೆಯಿಂದ ಗೃಹಲಕ್ಷ್ಮಿಗಳಿಗೆ.
ಅಂದರೆ ಈಗ ಒಂದು 2-3 ತಿಂಗಳು.
3 ತಿಂಗಳಾಗೆಲ್ಲ ದುಡ್ಡು ಬಂದು 15 ದಿನ ಆಯಿತು. ನಮ್ಮ ಹತ್ರ ದುಡ್ಡು ನಮ್ಮ ಇಲಾಖೆಗೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ದುಡ್ಡು ಬಂದು 15 ದಿನ ಆಯಿತು. ತಾಲೂಕ್ ಪಂಚಾಯತಿಯಿಂದ ನಮಗೆ ಬರೋದ್ರಲ್ಲಿ ಸ್ವಲ್ಪ ಡಿಲೇ ಆಗಿದೆ. ಹೊಸದಾಗಿ ಅಂದಿದ್ದಕ್ಕೆ ಸ್ವಲ್ಪ ಡಿಲೇ ಆಗಿರ್ಬೋದು, ಬಟ್ ಮುಂದಿನ ತಿಂಗಳಿಗೆಲ್ಲ ಮತ್ತೆ ಸರಿ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಚಂದ್ರಕಾಂತ್ ಸುಗಂಧಿ. ಚಂದ್ರಕಾಂತ್ ಸುಗಂಧಿ, 3 ತಿಂಗಳ Gruhalakshmi ಹಣ ಸಂದಾಯ ಆಗಬೇಕಾಗಿದೆ, ಒಂದಿಷ್ಟು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಏನಾಗಿದೆ ಅಂತ ಅವ್ರು ಹೇಳ್ತಾ ಇದ್ರು. ಏನ್ ಪ್ರೋಸೆಸ್ ಅಲ್ಲಿ ಏನ್ ತೊಡಕಾಗ್ತಿದೆಯಂತೆ ಸಚಿವರ ಪ್ರಕಾರ?
ಶರ್ಮಿತಾ ಶೆಟ್ಟಿ, ಈ ಮೊದಲು ಏನಂದ್ರೆ Gruhalakshmi ಹಣ ನೇರವಾಗಿ ಮಹಿಳೆಯರ ಖಾತೆಗೆ ಬರ್ತಾ ಇತ್ತು. ಆದ್ರೆ ಅದನ್ನ ತಾಲೂಕಾ ಪಂಚಾಯತ್ ಮೂಲಕ ಈಗ ಹಾಕಕ್ಕೆ ಸರ್ಕಾರ ನಿರ್ಧಾರ ಮಾಡಿರ್ತಕ್ಕಂಥದ್ದು. ಈಗಾಗಲೇ ಹಣಕಾಸು ಇಲಾಖೆಯಿಂದ ಹಣ ಬಿಡುಗಡೆ ಆಗಿದೆ. ಆ ಎಲ್ಲಾ ತಾಲೂಕು ಪಂಚಾಯತ್ ಸಂಬಂಧಪಟ್ಟಂತ ತಾಲೂಕು ಪಂಚಾಯತಿಗಳಿಗೆ ಹೋಗಿ ಬಳಿಕ ಅದು ಏನು ಫಲಾನುಭವಿಗಳ ಹಣ ಅಕೌಂಟಿಗೆ ಬರಬೇಕು. ಹೀಗಾಗಿ ವಿಳಂಬವಾಗಿದೆ. ಮುಂದಿನ 2 ವಾರಗಳಲ್ಲಿ ಈ ಎಲ್ಲಾ ಸಮಸ್ಯೆಗಳು ಇತ್ಯರ್ಥವಾಗಿದ್ದು ಎಲ್ಲಾ ಫಲಾನುಭವಿಗಳಿಗೆ ಖಾತೆಗಳಿಗೆ ಹಣ ಬರಲಿದೆ ಅಂತ ಹೇಳಿ ಬೆಳಗಾವಿಯಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಭರವಸೆಯನ್ನು ಕೊಟ್ಟಿದ್ದಾರೆ. ಪ್ರಮುಖವಾಗಿ ಏನಂತಂದ್ರೆ ಈ Grihalakshmi ಆಗಿರ್ಬೋದು ಮತ್ತು ಮೈಕ್ರೋ ಫೈನಾನ್ಸ್ ಬಗ್ಗೆ ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮಾತಾಡಿರ್ತಕ್ಕಂಥದ್ದು. ಏನು ಕಳೆದ ಜನವರಿ 14ರಂದು ಒಂದು ತಿಂಗಳ ಹಿಂದೆ ಸರಿಯಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರು ಅಪಘಾತದಲ್ಲಿ ಏನು ಗಾಯಗೊಂಡಿದ್ರು. ಬಳಿಕ ಈಗ ಚೇತರಿಸಿಕೊಂಡು ಇವತ್ತು ಅವರ ಹುಟ್ಟುಹಬ್ಬ ಹಿನ್ನೆಲೆಯಲ್ಲಿ ಸಾರ್ವಜನಿಕರನ್ನ ಕೂಡ ಭೇಟಿ ಮಾಡಿದ್ದಾರೆ. ಇನ್ನು 2 ವಾರಗಳ ಕಾಲ ವಿಶ್ರಾಂತಿ ಅಗತ್ಯ ಇದೆ ಅಂತ ಹೇಳಿ ವೈದ್ಯರು ಹೇಳಿದ್ದಾರೆ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿರ್ತಕ್ಕಂಥದ್ದು. ಮತ್ತು ಈ Grihalakshmi ಬಗ್ಗೆ ಅನೇಕ ಗೊಂದಲಗಳು ಸೃಷ್ಟಿಯಾಗಿತ್ತು. ಅನೇಕರು ಹಣ ಬಂದಿಲ್ಲ ಅಂತಕ್ಕಂತಹ ಒಂದು ಆರೋಪವನ್ನ ಮಾಡ್ತಿದ್ರು. ಇದಕ್ಕೆ ಇವತ್ತು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಮುಂದಿನ ಕೆಲ ದಿನಗಳಲ್ಲೇ ಈ ಎಲ್ಲ ಸಮಸ್ಯೆಗೆ ಮುಕ್ತಿ ಸಿಗಲಿದೆ ಮತ್ತು ನೇರವಾಗಿ ಗ್ರಾಹಕರ ಏನು ಫಲಾನುಭವಿಗಳ ಮಹಿಳೆಯರ ಅಕೌಂಟ್ಗೆ ಹಣ ಬರಲಿದೆ ಅಂತ ಹೇಳಿ ಭರವಸೆಯನ್ನ ಕೊಟ್ಟಿದ್ದಾರೆ ಶರ್ಮಿಳಾ ಶೆಟ್ಟಿ.
Thank you Chandrakant Sugandhi ತಮ್ಮ ಇನ್ಫಾರ್ಮೇಶನ್ಗೆ.